ಪ್ರತಿಷ್ಠಿತ ಮೈತ್ರಿ ಎಲೆಕ್ಟ್ರಾನಿಕ್ ಕಂಪನಿಯು ಗ್ರಾಹಕ ಸೌಲಭ್ಯಕ್ಕಾಗಿ ಗೃಹ ಬಳಕೆಯ ಡೆಕೋರೇಟಿವ್ ಲೈಟಿಂಗ್ ಹಾಗೂ ಲ್ಯುಮಿನರೀಸ್ ವಿಭಾಗವಾದ ಮಿಂಚನ್ನ ಪ್ರಸ್ತುತಪಡಿಸ್ತಾ ಇದ್ದು, ಇದರ ಉದ್ಘಾಟನಾ ಕಾರ್ಯಕ್ರಮ ನಡೆದಿದೆ. ಜಿಎಲ್ ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಬಲರಾಮ ಆಚಾರ್ಯ ಅವರು ದೀಪ ಬೆಳಗುವ ಮೂಲಕ ಮಿಂಚ್ ವಿಭಾಗಕ್ಕೆ ಚಾಲನೆ ನೀಡಿದ್ದಾರೆ. ಅಕ್ಷಯ್ ಕಾಲೇಜಿನ ಅಧ್ಯಕ್ಷ Jayanta Nadubailu, Vivekananda college of engineering ಮತ್ತು ಟೆಕ್ನಾಲಜಿ ಅಧ್ಯಕ್ಷ K Vishwasa Shenoy, Muliya managing director Krishnanarayana Muliya, Balavikas trust ಕಾರ್ಯದರ್ಶಿ ಮಹೇಶ್ ಶೆಟ್ಟಿ, ದ್ವಾರಕಾ ಸಮೂಹ ಸಂಸ್ಥೆ ಮ್ಯಾನೇಜಿಂಗ್ ಡೈರೆಕ್ಟರ್ ಗೋಪಾಲಕೃಷ್ಣ ಭಟ್ ಭಾಗವಹಿಸಿದ್ದಾರೆ. ಮೈತ್ರಿ ಎಲೆಕ್ಟ್ರಿಕ್ ಕಂಪನಿಯು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾಗಿದ್ದು, ಪುತ್ತೂರು ಮೊಳಹಳ್ಳಿ ಶಿವರಾಮ್ ರಸ್ತೆಯ ಸುಶಾ ಚೇಂಬರ್ಸ್ನ ಎರಡನೇ ಮಹಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಪುತ್ತೂರು ಹಾಗೂ ಸುತ್ತಮುತ್ತಲಿನ ಜನತೆಗೆ ಯಶಸ್ವಿಯಾಗಿ ಅತ್ಯುತ್ತಮ ಸೇವೆ ನೀಡ್ತಾ ಬಂದಿದೆ. ಇಲ್ಲಿ ಎಲ್ಲ ರೀತಿಯ ಡೊಮೆಸ್ಟಿಕ್, ಕಮರ್ಷಿಯಲ್, ಅಗ್ರಿಕಲ್ಚರಲ್ ಮತ್ತು ಇಂಡಸ್ಟ್ರಿಯಲ್ ಎಲೆಕ್ಟ್ರಿಕ್ ಸಾಮಗ್ರಿಗಳು, ಫ್ಯಾನ್ಗಳು ಮತ್ತು ಪಂಪ್ ಸೆಟ್ಗಳ ವ್ಯಾಪಾರ ನಡೆಸ್ತಾ ಬಂದಿದ್ದಾರೆ. ಇದೀಗ ಇವರ ನೂತನ ವಿಭಾಗ ಮಿಂಚ್ ಆರಂಭಗೊಂಡಿದ್ದು, ಗ್ರಾಹಕರಿಗೆ ಮತ್ತಷ್ಟು ಸೇವೆ ನೀಡಲು ಸಜ್ಜಾಗಿದೆ.
ಮೈತ್ರಿ ಎಲೆಕ್ಟ್ರಿಕಲ್ಸ್ ರವಿನಾರಾಯಣರು ನಮಗೆ, ನಾವು ಅವರ ಗ್ರಾಹಕರು ಕೂಡ, ಹಾಗೆ ಅವರ ಆತ್ಮೀಯರು ಕೂಡ ಹೌದು. ಅವರ ವ್ಯವಹಾರ ನಾವು ಕಲ ಹಲವಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ನನಗೆ ಅನಿಸಿದ್ದು ಮುಖ್ಯವಾಗಿ ಅವರ ವ್ಯವಹಾರದಲ್ಲಿ ಟ್ರಾನ್ಸ್ಪರೆನ್ಸಿ, ಅಂದರೆ ಒಂದು ಪ್ರಾಡಕ್ಟನ್ನು ಕೊಡುವಾಗ ಅದರ ಬಗ್ಗೆ ವಿವರಿಸಿ ಉತ್ಪ್ರೇಕ್ಷೆ ಇಲ್ಲ, ಇದರ ಮೈನಸ್ ಹೀಗೆ, ಇದರ ಪ್ಲಸ್ ಹೀಗೆ, ಎರಡನ್ನು ಒಟ್ಟಿಗೆ ಹೇಳ್ತಾರೆ ಅವರು. ಹಾಗಾದರೆ ಚಾಯ್ಸ್ ನಿಮ್ಮದು. ಅದು ಸುರಿಗೆ ಹೇಳುವಂಥದ್ದು ಇದು ಭಾಳ ಒಂದು ಉತ್ತಮ ಸಂಪ್ರದಾಯ. ಯಾಕೆಂತೇಳಿದರೆ ತಗೊಳ್ಳುವಾಗ ನಮಗೆ ಏನೋ ಒಂದು ತಪ್ಪು ಕಲ್ಪನೆಯಲ್ಲಿ ನಾವು ಪ್ರಾಡಕ್ಟನ್ನು ತಗೊಂಡು ಮತ್ತೆ ನಾವು ಡೀಲರ್ ಅಂತ ದೂರ್ಲಿಕ್ಕೆ ಶುರು ಮಾಡ್ತೇವೆ. ಹಾಗಾಗಬಾರ್ದು ಯಾವಾಗಲೂ. ಅದು ಆ ಜಾಗೃತಿಯನ್ನು ಅವರು ಸುರಿಗೆ ವಹಿಸಿದ ಕಾರಣ ಅವರು ಈ ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ಕಾರಣ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತೊಂದು ಕಂಟಿನ್ಯೂಸ್ ಅಪ್ಗ್ರೇಡೇಷನ್ ಅಂಡ್ ಇನ್ನೋವೇಷನ್. ಮಾರುಕಟ್ಟೆಯ ಪಲ್ಸನ್ನು ನೋಡ್ತಾ ಇರ್ತಾರೆ ಅವರು. ಅವರು ಗ್ರಾಹಕರ ಹತ್ರ ಮಾತಾಡುವಾಗ ಸುಮ್ಮನೆ ಹರಟೆ ಅಲ್ಲದು, ಅದು ಏನು ಅವರದ್ದು, ನಾನು ಅವ್ರಿಗೇನು ಕೊಡ್ತಾ ಇದ್ದೇನೆ, ಅವ್ರಿಗೆ ಏನು ಕೊಡ್ಬೋದು, ಇನ್ನೇನು ಕೊಡ್ಬೋದು, ನನ್ನಲ್ಲಿ ಏನಿಲ್ಲ, ಈ ರೀತಿ ಒಂದು ಕ್ರಿಟಿಕಲ್ ಥಿಂಕಿಂಗ್ ಅವರಲ್ಲಿ ನಾನು ಕಂಡುಕೊಂಡಿದ್ದೇನೆ. ಯಾವ್ದು ಕೇಳಿದಾಗ ಹಾಗಾದರೆ ಇದುಂಟಾ ಅಂತ ಕೇಳುವಾಗ, ಓ ಅದು ಈಗ ಇಲ್ಲ ಸರ್, ನೋಡುವ, ನಾನೊಂದು ಹದಿನೈದು ದಿವಸ ನಿಮಗೆ ಹೇಳ್ತೇನೆ ಅಂತೇಳಿ, ಯಾವುದಕ್ಕೂ ಫುಲ್ ನೆಗೆಟಿವ್ ಉತ್ತರ ಇಲ್ಲ. ಈ ರೀತಿ ಅದನ್ನು ಹೀಗೆ ಈ ಈ ರೀತಿಯ ಒಂದು ಥಿಂಕಿಂಗ್ನಿಂದಾಗಿ ಅವರ ವ್ಯವಹಾರವನ್ನು ಹೆಚ್ಚು ಹೆಚ್ಚು ಎತ್ತರಕ್ಕೆ ಮತ್ತು ಗ್ರಾಹಕರ ಡಿಮಾಂಡಿಗೆ ಸ್ಪಂದಿಸುತ್ತಾ ಅದನ್ನು ಎತ್ತರಕ್ಕೆ ಏರಿಸ್ತಾ ಬಂದಿದ್ದಾರೆ. ಒಟ್ಟಾರೆ ಒಂದು ಸ್ಟಾಕ್ ಹಾಕುವುದಲ್ಲ, ಬೇಕಾದ ರೀತಿಯಲ್ಲಿ. ಇವತ್ತು ಇನ್ನೊಂದು ಹೊಸ ಮೈಲಿಗಲ್ಲು ಮಿಂಚ್.
ಮೈತ್ರಿ ಎಲೆಕ್ಟ್ರಿಕಲ್ಸ್ ವಿಷಯ ಹೇಳ್ತಿದ್ರೆ ಮೊದಲಿಂದಲೇ ನಾವು ಪರಸ್ಪರ ಗ್ರಾಹಕರು. ಪ್ರತಿ ಸರಿ ಇಲ್ಲಿ ಬರುವಾಗ ಏನಾದರೂ ಒಂದು ವಸ್ತು ವಾವ್ ಅಂತ ಹೇಳುವಾಗ ಏನಾದರೂ ಒಂದು ಅವರು ತಂದಿರ್ತಾರೆ. ಆ, ಓ ಹೀಗೆ ಸಹ ಆಗ್ತದೆ. ಈಗ ಬಲರಾಮ್ರು ಹೇಳಿದ ಹಾಗೆ ಮೊದಲು ಇಲೆಕ್ಟ್ರಿಕಲ್ನ ವಿಷಯದಲ್ಲೆಲ್ಲ ಹೀಗೆ ಡಿಸ್ಪ್ಲೇ ಇರಲಿಲ್ಲ. ಈಗ ಬಂದು ಟಚ್ ಆ್ಯಂಡ್ ಫೀಲ್ ಅಂತ ಹೇಳ್ತಾರೆ. ಆನ್ಲೈನಲ್ಲಿ ನಿಮಗೆ ಆ ಟಚ್ ಆ್ಯಂಡ್ ಫೀಲ್ ಸಿಗೋದಿಲ್ಲ. ಇಲ್ಲಿ ಬಂದಾಗ ನೀವು ಕ್ಲಿಕ್ ಮಾಡುವಾಗ ಶಬ್ದ ಹೇಗೆ ಸ- ಬರ್ತದೆ ಸಮೇತ ನೀವು ಅದರಲ್ಲಿ ಹಾಕಿ ನೋಡ್ಬೋದು. ಆ ಟಚ್ ಆ್ಯಂಡ್ ಫೀಲ್ ತರಿಸಿದ ಒಂದು ಶ್ರೇಯಸ್ಸು ಪುತ್ತೂರಲ್ಲಿ ಅವರಿಗೆ ಸಲ್ತದೆ. ಸೊ ಆ ಇದು ಹೀಗಿತ್ತ ಅಂತೇಳಿ ಮತ್ತೆ ನಾವು ಮನೆ ಆದ ಮೇಲೆ, ಯಾಕಂದ್ರೆ ಮನೆ ಕಟ್ಟುವಾಗ ಅದೊಂದೊಂದು ಇಮೋಷನಲ್ ಇದು, ಲೈಟ್ ಆದರೂ ಸಹ ಯಾವುದೇ ಆಗಲೂ ಸಹ ನಮಗೆ ತುಂಬ ನಾವು ಚೂಸಿ ಆಗಿರ್ತೇವೆ.
ನಮಸ್ಕಾರ. ಇವತ್ತು ನಮ್ಮ ಮೈತ್ರಿ ಎಲೆಕ್ಟ್ರಿಕ್ ಕಂಪನಿಯ ಭಾಗವಾಗಿ ಮಿಂಚ್ ಎಂಬ ಡೆಕೋರೇಟಿವ್ ಲೈಟಿಂಗ್ ಸೆಕ್ಷನ್ ಲಾಂಚ್ ಆಗಿದೆ. ಇಲ್ಲಿ ನಾವು ಮನೆಯಲ್ಲಿ ಸೌಂದರ್ಯವರ್ಧಕ ಲೈಟಿಂಗ್, ಡೆಕೋರೇಟಿವ್ ಲೈಟಿಂಗ್ಗಳನ್ನು ವ್ಯಾಪಕವಾಗಿ ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಟ್ಟಿದ್ದೇವೆ. ಇದು ನಿರಂತರವಾಗಿ ಮೈತ್ರಿಯ ಭಾಗವಾಗಿ ನಡ್ಕೊಂಡು ಹೋಗ್ಲಿಕ್ಕಿದೆ. ಇಲ್ಲಿ ಬಂದು ನೀವು ನೋಡಿದರೆ ಅತ್ಯಂತ ಆಕರ್ಷಕವಾದ ಲೈಟಿಂಗ್ಗಳನ್ನು ನೋಡ್ಬೋದು. ಇಷ್ಟು ಹತ್ತಿರದಿಂದ ಇಷ್ಟು ಆಕರ್ಷಕ ಲೈಟ್ ನೋಡುವಾಗ ಎಲ್ಲವನ್ನು ತಗೊಳ್ಳುವ ಅಂತ ಅನಿಸುವಾಗೆ ಇದೆ ಇಲ್ಲಿ ಕಲೆಕ್ಷನ್. ಖಂಡಿತ ಬನ್ನಿ. ಮತ್ತೆ ಸಾಮಾನ್ಯವಾಗಿ ಮಹಿಳೆಯರಿಗೆ ಏನಂದ್ರೆ ನೋಡುವಾಗ ಅಟ್ರಾಕ್ಟ್ ಆಗ್ತದೆ, ಒಂದೇ ಭಯ ಕಾಡೋದೇನೋ ಧೂಳು ಕೂತ್ಕೊಂಡ್ರೆ ಹೇಗೆ ಕ್ಲೀನ್ ಮಾಡೋದಂತ. ಇಲ್ಲಿ ಆಂಟಿ ಡಸ್ಟ್ ವೆರೈಟಿಯ ಡಿಸೈನ್ಗಳನ್ನು ನಾವು ಮ್ಯಾಕ್ಸಿಮಮ್ ಇಟ್ಟಿದ್ದೇವೆ. ಅತಿ ಕಡಿಮೆ ನಿಮಗೆ ಅದರಲ್ಲಿ ಮೇಂಟೆನೆನ್ಸ್ ಬರೋದು. ಹಾಗೂ ಗಾಜು ಅಂತ ಆತಂಕ ಪಡಬೇಕಾಗಿಲ್ಲ, ಗಾಜಿನ ಹಾಗೆ ಕಾಣುವ ಅಕ್ರಿಲಿಕ್ ಪ್ರಾಡಕ್ಟ್ಸ್ ಅನ್ನು ಕೂಡ ನಾವಿಲ್ಲಿ ಅವೈಲೇಬಲ್ ಮಾಡಿದ್ದೇವೆ. ಲೇಟೆಸ್ಟ್ ಮಾಡೆಲ್ನ ಲೈಟಿಂಗ್ಗಳು, decorative lights, wall wall lights ಮತ್ತು ಸ್ಟಡಿಗಳಲ್ಲಿ ಕೂಡ ಓದುವಲ್ಲಿ ಹೇಗೆ ಬೇಕು, ಅಡುಗೆ ಮನೆಯಲ್ಲಿ ಹೇಗೆ ಬೇಕು ಬೆಳಕು, ಈ ಥರ ಟೋಟಲ್ ಲೈಟಿಂಗ್ ಸೊಲ್ಯೂಷನನ್ನು ನಿಮಗೆ ಮಿಂಚ್ನಲ್ಲಿ ನಾವು ಒದಗಿಸ್ತೇವೆ. ಖಂಡಿತ ಬನ್ನಿ, ನೋಡಿ ಮತ್ತು ನಿಮಗೆ ಇಷ್ಟವಾದ ಪ್ರಾಡಕ್ಟ್ಸನ್ನು ಖರೀದಿಸಿ ಅಂತ ವಿನಂತಿಸ್ಕೊಳ್ತೇನೆ. ಧನ್ಯವಾದ.
ನಮಸ್ತೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಾರಂಭ ಆದದ್ದು ಇದೇ ಪರಿಸರದಲ್ಲಿ. ಭಾಳ ಸಣ್ಣ ಮಟ್ಟಿನಿಂದ ಸ್ಟಾರ್ಟ್ ಆದ ಶಾಪ್ ನಮ್ಮದು. ಇವತ್ತು ಈ ಹಂತಕ್ಕೆ ಬಂದು ಬೆಳೆದು ನಿಂತಿದೆ. ಬೇರೆ ಬೇರೆ ರೀತಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು, ಪಂಪ್ಸ್ಗಳು, ಕೇಬಲ್ಸು, ವಯರ್ಸು ಇತ್ಯಾದಿ ಎಲ್ಲ ಇಂಡಸ್ಟ್ರಿಯಲ್, ಅಗ್ರಿಕಲ್ಚರಲ್, ಡೊಮೆಸ್ಟಿಕ್, ಕಮರ್ಷಿಯಲ್ ಎಲ್ಲ ಉತ್ಪನ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಆದರೆ ಒಂದು ಎಲೆಕ್ಟ್ರಿಕಲ್ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಕೊರತೆ ಇತ್ತು ಅಂತ ಹೇಳಿದರೆ ಲೈಟಿಂಗ್ ವ್ಯವಸ್ಥೆ ನಮ್ಮಲ್ಲಿ ಇರಲಿಲ್ಲ ಈ ತನಕ. ಅದನ್ನು ಒಂದು ಸಪ್ರೇಟ್ ಬ್ರ್ಯಾಂಡಿನ ಮೂಲಕ ಆ ವಿಭಾಗವನ್ನು ಮಾಡಬೇಕು ಅಂತ ಹೇಳುವ ಒಂದು ಕನಸು ಒಂದು ಎರಡು ಮೂರು ವರ್ಷದಿಂದ ಇತ್ತು ನನಗೆ. ಅದನ್ನು ನಮ್ಮೆಲ್ಲ ಸಿಬ್ಬಂದಿಗಳು ಮತ್ತು ನಾವೆಲ್ಲ ಸೇರಿ ಪೂರೈಸಿದ್ದೇವೆ ಇವತ್ತು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.